ಕೇರಳ ಮಹಾಮಾಂತ್ರಿಕರು, ನಂಬರ್ 1 ವಶೀಕರಣ ಸ್ಪೆಷಲಿಸ್ಟ್, ನಿಮ್ಮ ಮುಂದಿನ ಭವ್ಯ ಭವಿಷ್ಯವನ್ನು ಫೋನಿನಲ್ಲೇ ತಿಳಿಸುವ ಮಹಾದೈವಜ್ಞ, ಮಾಂತ್ರಿಕ ಶಕ್ತಿಗಳ ಮಹಾಸಿದ್ಧಿ ಪುರುಷ. ಇಷ್ಟಪಟ್ಟವರು ನಿಮ್ಮವರಾಗಬೇಕೇ? ಪ್ರೀತಿ ಪ್ರೇಮದಲ್ಲಿ ಸಮಸ್ಯೆ, ಸಂತಾನ ಸಮಸ್ಯೆ, ಮದುವೆ ವಿಳಂಬ, ವಿದ್ಯೆ, ಉದ್ಯೋಗ, ಆರೋಗ್ಯ ಸಮಸ್ಯೆ, ಹೀಗೆ ನಿಮ್ಮ ಸಮಸ್ಯೆಗಳು ಯಾವುದೇ ಆಗಿದ್ದರೂ ಪುರಾತನ ರುದ್ರಿಣಿ ದೈವೋಚ್ಚಾಟನಾ ಪೂಜೆಯಿಂದ, ಮಾಂತ್ರಿಕ ತಾಂತ್ರಿಕ ವಿದ್ಯಾಶಕ್ತಿಗಳಿಂದ, ಅಷ್ಟಮಂಗಳ ದಿಗ್ಬಂಧನ ಪೂಜಾ ವಿಧಿವಿಧಾನಗಳಿಂದ, ಯಂತ್ರತಂತ್ರಗಳ ಶಕ್ತಿಯಿಂದ ಕೇವಲ 2 ದಿನಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಹಿಂದೆ ಸಂಪರ್ಕಿಸಿ.
ನಮಸ್ಕಾರ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಒಂದು ಶಕ್ತಿಶಾಲಿಯಾದ ವಶೀಕರಣ ತಂತ್ರವನ್ನು ತಿಳಿಸುತ್ತಿದ್ದೇವೆ. ಯಾವುದೇ ಸ್ತ್ರೀ ಪುರುಷ ಯಾರಾದರೂ ಸರಿಯೇ ಅವರಾಗಿಯೇ ಬಂದು ನಿಮ್ಮನ್ನು ಸೇರುತ್ತಾರೆ. ಈ ತಂತ್ರವನ್ನು ಮಾಡಲು ಯಾವುದೇ ಖರ್ಚು ಸಹ ಆಗುವುದಿಲ್ಲ. ಮನೆಯಲ್ಲೇ ಕುಳಿತು ಸುಲಭವಾಗಿ ಈ ತಂತ್ರವನ್ನು ಪ್ರಯೋಗ ಮಾಡಬಹುದಾಗಿದೆ. ಈ ಶಕ್ತಿಶಾಲಿಯಾದ ವಶೀಕರಣವನ್ನು ಮಂಗಳವಾರದ ದಿನ ಮಾಡಿದ್ದೇ ಆದಲ್ಲಿ 100% ಇದನ್ನು ಮಾಡಿದ ಫಲ ನಿಮಗೆ ಲಭಿಸುತ್ತದೆ. ಈ ಶಕ್ತಿಶಾಲಿಯಾದ ವಶೀಕರಣ ತಂತ್ರವನ್ನು ನೀವು ಒಳ್ಳೆಯ ಉದ್ದೇಶದಿಂದ ಮಾಡಬೇಕು. ಈ ತಂತ್ರವನ್ನು ಪ್ರಯೋಗ ಮಾಡುವುದರಿಂದ ಯಾರಿಗೂ ಇದರಿಂದ ನೋವುಂಟಾಗಬಾರದು. ಒಳ್ಳೆಯ ಮನಸ್ಸಿನಿಂದ ಈ ಪ್ರಯೋಗವನ್ನು ಮಾಡಿ ನೀವು ಇಷ್ಟಪಟ್ಟವರನ್ನು ನಿಮ್ಮ ವಶ ಮಾಡಿ ನೆಮ್ಮದಿಯ ಜೀವನವನ್ನು ಪಡೆಯಿರಿ. ಈ ವಶೀಕರಣ ತಂತ್ರವನ್ನು ಹೇಗೆ ಮಾಡುವುದು ತಿಳಿಯೋಣ. 1 ಚಮಚ ಮೆಂತ್ಯವನ್ನು ತೆಗೆದುಕೊಂಡು ಅಂಗೈಲಿಟ್ಟು ಮುಚ್ಚಿ 99 ಬಾರಿ ನಾವು ಹೇಳುವ ಈ ಶಕ್ತಿಶಾಲಿಯಾದ ಮಂತ್ರವನ್ನು ಹೇಳಬೇಕು. ಶಕ್ತಿಶಾಲಿಯಾದ ಮಂತ್ರ ಹೇಗಿದೆ: ಓಂ ಮನವಿಹಾರಿಣಿ ವಶ್ಯಂ, ಓಂ ಮನವಿಹಾರಿಣಿ ವಶ್ಯಂ. ಈ ಒಂದು ಮಂತ್ರವನ್ನು 99 ಬಾರಿ ಪಠಿಸಿದ ನಂತರ ಮೆಂತ್ಯದ ಕಾಳುಗಳು ಮಂತ್ರಸಿದ್ಧಿಯಾಗುತ್ತವೆ. ಮಂತ್ರಸಿದ್ಧಿಯಾದ ಈ ಕಾಳುಗಳನ್ನು ಯಾರಿಗೂ ಕಾಣದಂತೆ ಮಣ್ಣಿನಲ್ಲಿ ಹೂತು ಹಾಕಿ ತಿರುಗಿ ನೋಡದ ಹಾಗೆ ಬರಬೇಕು. ಈ ರೀತಿಯಾಗಿ ಮಾಡಿದ ನಂತರ ನೀವು ಇಷ್ಟಪಟ್ಟ ವ್ಯಕ್ತಿಗಳು ನಿಮ್ಮನ್ನು ಇಷ್ಟಪಡಲು ಶುರು ಮಾಡುತ್ತಾರೆ ಹಾಗೂ ನಿಮ್ಮ ಜೊತೆಯಲ್ಲೇ ಇರುವಂತೆ ಆಗುತ್ತದೆ. ಇನ್ನು ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಸ್ಕ್ರೀನ್ ಮೇಲೆ ಕಾಣುವ ನಂಬರಿಗೆ ಒಮ್ಮೆ ಕರೆ ಮಾಡಿ ಪರಿಹಾರ ಕಂಡುಕೊಳ್ಳಿ. ಧನ್ಯವಾದಗಳು.